ಆಲ್ರೆಡಿ ಏನ್ ರಾಜು ಕಪನೂರ್ ಗ್ಯಾಂಗ್ ಅಂತಕ್ಕಂಥದ್ರೆ ಎಲ್ಲರ ಬಳಿ ಪಿಸ್ತೂಲ್ಗಳಿದೆ.
ಮತ್ತೆ ಬಿಡ್ರಿ, ಕೈ ತೆಗಿಸಿ.
ಇವತ್ತು ಅವ್ರಿಗೆ ಅರೆಸ್ಟ್ ಮಾಡಿ ತನಿಖೆ ಮಾಡಿ, ಸಿ ಬಿ ಐ ತನಿಖೆ ಮಾಡಿ ಅವ್ರ ಬಳಿ ಎಷ್ಟು ಪಿಸ್ತೂಲ್ಗಳು ಸಿಗ್ತಾವ ಅಂತಕ್ಕಂಥ ಕೂಡ ಜನರಿಗೆ ಗೊತ್ತಾಗ್ಲಿ. ಯಾಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಗಪ್ಪ ಕುಂತಿದ್ದಾರೆ? ಜಿಲ್ಲಾ ಉಸ್ತುವಾರಿ ಸಚಿವರು ಆರ್ಡರ್ ಮಾಡ್ಲಿ, ಕಮಿಷನರ್ಗೆ ಆರ್ಡರ್ ಮಾಡ್ಲಿ, ಎಸ್ ಪಿಗೆ ಆರ್ಡರ್ ಮಾಡ್ಲಿ, ಆದಷ್ಟು ಬೇಗನೆ ಎಲ್ಲಿದ್ರು ಅವ್ರಿಗೆ ಅರೆಸ್ಟ್ ಮಾಡಿದ್ರ ಬಗ್ಗೆ ತನಿಖೆ ಮಾಡ್ರಿ ಅಂತ ಹೇಳಿ. ಇವತ್ತು ಅವ್ರ ಸ್ವಂತ ಜಿಲ್ಲೆ ಮಲ್ಲಿಕಾರ್ಜುನ್ ಖರ್ಗೆ ಎ ಸಿ ಕಾಂಗ್ರೆಸ್ ಅಧ್ಯಕ್ಷ, ಕೇಂದ್ರದ ಸೆಂಟ್ರಲ್ ಕಾಂಗ್ರೆಸ್ ಅಧ್ಯಕ್ಷರು, ಅವ್ರ ತವ್ರ ಜಿಲ್ಲೆಯಲ್ಲಿ ಇವತ್ತೇನು ಬಿಹಾರ ಅದಾನ ಇದು. ಅವ್ರ ತವ್ರ ಜಿಲ್ಲೆಯಲ್ಲಿ ಈ ರೀತಿ ನಡೆದ್ರು ಕೂಡ ಯಾಕೆ ಅವ್ರು ತನಿಖೆ ಮಾಡ್ತಾ ಇಲ್ಲ? ಯಾಕೆ ಸುಮ್ ಕುಂತಿದ್ದಾರ? ಅವ್ರು ಯಾವ ಹಿಂಬಾಲಕರು, ಉಸ್ತು ಮಂದಿ ಆರೋಪಿಗಳಿದ್ದಾರೆ, ಯಾರು ಹಿಂಬಾಲಕರು ಅಂತಕ್ಕಂಥದ್ದು ಕೂಡ ಗೊತ್ತದ. ಜಿಲ್ಲಾ ಉಸ್ತುವಾರಿ ಸಚಿವರು ಇವ್ರಿಗೆಲ್ಲರಿಗೂ ಕೂಡ ಸಪೋರ್ಟ್ ಅದ ಅಂತಕ್ಕಂಥ ಕೂಡ ನಿಮ್ಮ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ.
ಸರ್, ಪ್ರಿಯಾಂಕ ಖರ್ಗೆ ಅಂತಾರೆ, ಇದರಲ್ಲಿ ನಂದು ಏನೋ ಆರೋಪ ಇಲ್ಲ, ಅದು ತಿಳ್ಕೊಂಡ್ಬಿಟ್ಟು ಅರೆಸ್ಟ್ ಮಾಡಕ್ ಹೇಳ್ತೀನಿ ಎಂಬ ಬೈಟ್ ಕೊಟ್ಟು ನಿನ್ನೆ.
ಅವ್ರದ್ದು ಏನು ನಿಷ್ಪಕ್ಷ ಇದ್ದಿಲ್ಲ, ನನ್ ಕೂಡ ಅವ್ರು ಏನೂ ಸಂಬಂಧ ಇಲ್ಲ ಅಂತಂದ್ರೆ ಇಲ್ಲಿವರೆಗೆ ಯಾಕೆ ಗಪ್ಪ ಕುಂತಿದಾರ? ಅವ್ರಿಗೆ ಅರೆಸ್ಟ್ ಮಾಡೋ ಸಣ್ಣ ಪುಟ್ಟ ಏನೇ ಸಮಸ್ಯೆ ಮಾಡ್ಕೊಂಡ್ ಜನರು ಹೋದ್ರೆ ಒಂದ್ ನಿಮಿಷನಾಗ ಎಫ್ ಮಾಡ್ಕೋತಾರ, ಒಂದ್ ನಿಮಿಷನಾಗ ಅರೆಸ್ಟ್ ಮಾಡ್ಕೋತಾರ. ರಾತ್ರಿ ಎರಡಕ್ಕೂ ಕರ್ಕೊಂಡ್.